ಈ ಸಭೆಗೆ ಆಗಮಿಸಿರುವಂಥ ಕ್ಷೇತ್ರದ ಹಿರಿಯರು ಹಾಗೂ ಮಾಜಿ ವಿಧಾನ ಪರಿಷತ್ ಸದಸ್ಯರಾದಂಥ ಇ ಕೃಷ್ಣಣ್ಣನವರೇ ಹಾಗೂ ಸಭೆಯ ಅಧ್ಯಕ್ಷತೆಯಂತ ವಹಿಸಿರುವಂಥ ವಹಿಸಿಕೊಂಡಿರುವಂಥ ಸಭೆಯ ಕ್ಷೇತ್ರದ ಅಧ್ಯಕ್ಷರಾದಂಥ ವೇಣುಗೋಪಾಲ್ ಅವರೇ, ಬಸವರಾಜ್ ಪಾದಯಾತ್ರಿಯವರೇ, ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಎಲ್ಲ ಮುಖಂಡರೇ ಹಾಗೂ Yalahanka ಕ್ಷೇತ್ರದ ಜನತಾದಳದ ಮುಖಂಡರೇ, ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರೇ, ಈ ದಿನ ಸಭಾ ಈ ಕೃಷ್ಣಣ್ಣ ಮಾ ಇದ್ದಾಗ ನಾನು ಮಾತಾಡೋದಕ್ಕೆ ಸ್ವಲ್ಪ ಭಯ ಆಗುತ್ತೆ, ಆದರೂ ಎರಡು ಮಾತು ಮಾತಾಡೋದಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ದಿನ ಪದಾಧಿಕಾರಿಗಳನ್ನ ಆಯ್ಕೆ ಮಾಡುವಂಥ ದಿನ ಅಂತ ಹೇಳಿದ್ದಾರೆ ವೇಣುಗೋಪಾಲ್ ಅವರು ಮೊನ್ನೆ ಪ್ರಮುಖ ಸಭೆ ಕರೆದಾಗ. ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ಒಂದು ಕಡೆ ಕ್ಷೇತ್ರದಲ್ಲಿ ವಾರ್ಡ್ಗಳ ಅಧ್ಯಕ್ಷಗಳು ಆದಮೇಲೆ ವಾ ನಾಲ್ಕು ವಾರ್ಡ್ ಅಧ್ಯಕ್ಷಗಳಾದಮೇಲೆ ಅಧ್ಯಕ್ಷ ಈ ವಾರ್ಡ್ ವಿಷಯಕ್ಕೆ ಬಂದರೆ ನಾಲ್ಕು ವಾರ್ಡ್ ಅಧ್ಯಕ್ಷಗಳಾದ ಮೇಲೆ ಅವ್ರು ಏನೇನು ಕೆಲಸ ಮಾಡಬೇಕು ಅನ್ನೋದನ್ನು ಈ ಕೃಷ್ಣಣ್ಣ ಅವ್ರು ಹೇಳಿ, ಆಮೇಲೆ ಪದಾಧಿಕಾರಿಗಳು ತಗೊಳ್ಳಿ ಅಣ್ಣ. ಯಾಕಂದರೆ ನಾನು ವಾರ್ಡ್ ಅಧ್ಯಕ್ಷ ಆಗಿರೋದು ಇಷ್ಟಕ್ಕೆ ಮಟ್ಟಕ್ಕೆ ಎಲೆಕ್ಷನ್ ಟೈಮ್ ಮಾತ್ರನಾ ಅಂತಂದ್ಬಿಟ್ಟು ಕೆಲವ್ರಿಗೆ ಗೊಂದಲ ಇರುತ್ತೆ. ಕ್ಷೇತ್ರದಲ್ಲಿ ಅಲ್ಲಿ ಸಿಟಿಯಲ್ಲಿ ತಿಂಗಳಿಗೆ ಒಂದು ಸಾರಿ ಮೀಟಿಂಗ್ ಕರೀತಾ ಇರ್ತಾರೆ, ಆಮೇಲೆ ಇದಕ್ಕೆ ಹೋಗಬೇಕು, ಸ್ಟ್ರೈಕ್ಗಳಿಗೆ ಹೋಗಬೇಕು. ಈ ಕ್ಷೇತ್ರದಲ್ಲೂ ಅಟೆಂಡ್ ಮಾಡಿಕೊಂಡು ಪಕ್ಷದಲ್ಲೂ ವಾರ್ಡ್ಗಳಲ್ಲೂ ಮೆಂಬರ್ಶಿಪ್ಪು ಅಭಿಯಾನ ಸ್ಟಾರ್ಟ್ ಆಗಿದೆ, ಅದು ಮೆಂಬರ್ಶಿಪ್ಪು ಮಾಡಿಕೊಂಡು ಆಮೇಲೆ ಸ್ಟ್ರೈಕ್ಗಳು ಹೋಗಬೇಕು, ಅದು ಹೋಗ್ಕೊಂಡು ಎಷ್ಟು ಕೆಲಸ ಮಾಡಬೇಕು ಅಂತಂದ್ಬಿಟ್ಟು ತಾವು ಈ ಟೈಮ್ದಲ್ಲಿ ಹೇಳೋದು ಒಳ್ಳೆಯದು ಅಂತ ಅನಿಸುತ್ತೆ. ನಾನು ವಾರ್ಡ್ ಅಧ್ಯಕ್ಷ ಆಗಿರೋದು ಎಲೆಕ್ಷನ್ಗೆ ಮಾತ್ರ ಅಂತ ಕೆಲವ್ರ ಮನಸ್ಸಲ್ಲಿರುತ್ತೆ, ಅದು ಸ್ವಲ್ಪ ನೀವು ತಾವು ಹೇಳಬೇಕು ಅಂತ ಈ ಸಮಯದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಮಹಿಳಾ ಕಮಿಟಿ ಇನ್ನೊಂದು ದಿನ ಕರಿತೀವಿ ಅಂತ ಹೇಳ್ತಾ ಇದ್ದೀನಿ ಅಣ್ಣ. ಈ ಮಹಿಳಾ ಕಮಿಟಿ ಕರೆದು ಇನ್ನೊಂದು ದಿನ ಮಹಿಳೆಯನ್ನೇ ಹೆಚ್ಚು ಹೆಚ್ಚಿನ ಜನ ಒಂದು ಸ್ತ್ರೀಶಕ್ತಿ ಗುಂಪಲ್ಲಿ ಮೊನ್ನೆ ಚಾಮುಂಡಿ ಬೆಟ್ಟಕ್ಕೆಲ್ಲ ಬೆಂಗಳೂರು ಸಿಟಿಯಿಂದ ಕರ್ಕೊಂಡೋಗಿದ್ವಿ. ಅದೇ ಥರನೇ Yalahanka ಕ್ಷೇತ್ರದಿಂದನೂ ಸುಮಾರು ಜನ ಬಂದಿದ್ದರು. ಸ್ತ್ರೀಶಕ್ತಿ ಗುಂಪವರು ಅವ್ರು ಸಪ್ರೇಟ್ ಬಸ್ ಮಾಡಿಕೊಂಡು ಬಂದಿದ್ದರು. Yalahanka ಕ್ಷೇತ್ರದಲ್ಲಿ ನಮ್ಮ ನಾಲ್ಕು ವಾರ್ಡಲ್ಲಿ ಹೆಚ್ಚಾಗಿ ಮಹಿಳೆಯರೇ ಇರೋದು ತಮಗೆ ಗೊತ್ತಿದೆ. ನಾನು ರೇಣುಕಮ್ಮ ಬಿಟ್ಟರೆ ಯಾರೂ ಇರಲಿಲ್ಲ. ನನ್ ನಂತರ ಲತಮ್ಮ ಅವ್ರು ಬಂದರು. ನಾವು ಮೂರು ಜನ ಬಿಟ್ಟರೆ ಕ್ಷೇತ್ರದಲ್ಲಿ ಆಮೇಲೆ ನಾವು ಸಂಘಟನೆ ಮಾಡಿಕೊಂಡು ನಾನೊಬ್ಬಳೇ ಮಾಡಿದೆ ಅಂತ ಹೇಳಿಲ್ಲ, ಎಲ್ಲ ಮುಖಂಡರುಗಳೂ ಸಪೋರ್ಟ್ ಮಾಡಿದ್ರು. ಮಹಿಳಾ ಅಧ್ಯಕ್ಷರು ಅಣ್ಣವ್ರು ನನಗೆ ಇಪ್ಪತ್ತು ಇಪ್ಪತ್ತೈದು ವರ್ಷದ ಹಿಂದೆಯೇ ಕೊಟ್ಟಿದ್ದರು. ಆವಾಗಲಿಂದನೂ ಅಣ್ಣವ್ರ ಅಧ್ಯಕ್ಷ ಮಹಿಳಾ ಅಧ್ಯಕ್ಷರನ್ನ ಮಾಡಿದಾಗ ಈ ಮಟ್ಟಕ್ಕೆ ಬಂದು ಕರ್ಕೊಂಬಂದಿದ್ದಾರೆ ಅಂತಂದರೆ ನಮ್ಮ ಜೆ ಡಿ ಎಸ್ ಪಕ್ಷದಲ್ಲಿ ಒಂದೇ ಬಿಟ್ಟರೆ ಯಾವುದೇ ಪಕ್ಷದಲ್ಲಿ ಇಷ್ಟೊಂದು ಸಹಕಾರ ಕೊಡೋದಿಲ್ಲ. ಇವತ್ತಿನ ದಿನ ಕುಮಾರಣ್ಣ, ದೇವೇಗೌಡರು, ಅಪ್ಪಾಜಿಯವರು ಗುರುಸ್ತಾರೆ ಅಂತಂದರೆ ಅದಕ್ಕೆ ಕಾರಣ ಈ ಕೃಷ್ಣಣ್ಣವರು. ಆವತ್ತಿನ ದಿನದಲ್ಲಿ ಹೇಳಿದರು, ನೋಡಮ್ಮ ನಿನ್ಗೆ ಬಲ್ಪಿರೋ ಕಾರಲ್ಲಿ ಓಡಾಡಬೇಕು ಅಂತ ಆಸೆ ಇದ್ದರೆ ಹೋಗಿ ಪಕ್ಷದಲ್ಲಿ ಕೆಲಸ ಮಾಡು ಅಂತ. ನನಗೆ ಬಲ್ಪಿಲ್ಲ ಇರೋ ಕಾರಲ್ಲಿ ಓಡಾಡದೇ ಇದ್ರೂ ಪರವಾಗಿಲ್ಲ, ಕ್ಷೇತ್ರ ಪೂರ್ತಿ ರಾಜ್ಯ ಪೂರ್ತಿ ಗುರುಸ್ತಾರೆ. ಅದರಲ್ಲೂ ನಮ್ಮ ಮಾಜಿ ಪ್ರಧಾನಮಂತ್ರಿಗಳು ದ ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಮಾಜಿ ಪ್ರಧಾನಮಂತ್ರಿಗಳು ದೇವೇಗೌಡ ಅಪ್ಪಾಜಿಯವರು, ಕುಮಾರಣ್ಣವರು ಗುರುತಿಸ್ತಾರೆ ಅಂತಂದರೆ ಅದಕ್ಕಿಂತ ದೊಡ್ಡ ಭಾಗ್ಯ ಅದು ಯಾರಿಗೂ ಸಿಗೋದಿಲ್ಲ. ಯಾಕಂದರೆ ಅಣ್ಣವರು ಇದಕ್ಕೆಲ್ಲ ಕಾರಣ, ಈ ಕೃಷ್ಣಣ್ಣವರೇ ಕಾರಣ. ಮುಂದಿನ ದಿನದಲ್ಲಿ ಅವಕಾಶ ಇದ್ದರೆ ಅಣ್ಣವರು ಏನಾದರೂ ನನಗೆ ಸಹಾಯ ಯಾವುದಾದ್ರೂ ಮುಂದ್ಕೊಂಡು ಮುಂದುವರ್ಕೊಂಡು ಹೋಗುವಂತಂತ ಅವ್ರು ಅವಕಾಶ ಕೊಟ್ಟರೆ ಮುಂದುವರಿತೀನಿ. ಇಲ್ಲಮ್ಮ ನಿನ್ಗೆ ಏಜ್ ಆಗಿದೆ, ಸ್ವಲ್ಪ ಅವಾಯ್ಡ್ ಮಾಡ್ಕೊಂಡು ನಿನ್ನ ಪಾಡಿಗೆ ನೀನು ಇದ್ಬಿಡಮ್ಮ ಅಂದರೆ ಅದಕ್ಕೂ ನಾನು ರೆಡಿನೇ. ಅಣ್ಣವ್ರು ಯಾವುದು ಹಾಕ್ಕೊಟ್ಟಿರೋ ದಾರಿಯಲ್ಲಿ ನಾನು ಓಡಾ ಹೋಗೋದಕ್ಕೆ ನಾನು ರೆಡಿ ಇದ್ದೀನಣ್ಣ, ಆವತ್ತಿಂದನೂ ಅಷ್ಟೇ. ಆಮೇಲೆ ನೀವು ಕೊಟ್ಟಿರೋಂಥ ಭಿಕ್ಷೆನೇ ನಮಗೆ ಇದುವರೆಗೂ. ನಾನು ಕೌನ್ಸಿಲರ್ ಆಗ್ಬೋದು, ಇನ್ನೊಂದಾಗಿರ್ಬೋದು, ಮತ್ತೊಂದಾಗಿರ್ಬೋದು, ಒಂದು ವಾರ್ಡ್ ಮಟ್ಟಿಗೆ ಗುರ್ಸ್ಕೊಳ್ತಾ ಗುರ್ಸ್ಕೊಳ್ಳೋ ಅಂಥವಳು ನನ್ನನ್ನು ಸ್ಟೇಟ್ವರೆಗೂ ಕರ್ಕೊಂಡೋಗಿದ್ದೀರಾ ಅಂತಂದರೆ ನನ್ನ ಥರನೇ ಇನ್ನು ಹೆಣ್ಮಕ್ಳೆಲ್ಲ ಮುಂದುವರಿಬೇಕು ಅಂತಂದರೆ, ಇವಾಗ ನಾನು ಒಂದು ಎಲ್ಲೋ ಒಂದು ಮೂಲೆಯಲ್ಲಿ ಕೂತ್ಕೊಳ್ತಾ ಇದ್ದೆ, ಇವತ್ತು ಇಲ್ಲಿ ಈ ವೇದಿಕೆಯನ್ನು ಅವಕಾಶ ಮಾಡಿಕೊಟ್ಟಿದ್ದಾರೆ ನಮ್ಗೆ ಈ ಕೃಷ್ಣಣ್ಣವರು. ಅದೇ ಥರ ಹೆಣ್ಮಕ್ಳಿಗೆ ಅದೇ ನಾನು ಇವತ್ತಿನ ದಿನ ಹೇಳ್ತಾ ಇರೋದು, ನಂತರನೇ ನೀವು ಮುಂದುವರಿರಿ. ಮುಂದೆ ಮುಂದಿನ ದಿನದಲ್ಲಿ ನಮ್ಮ ಪಕ್ಷ ಬಿಟ್ಟರೆ ಯಾವುದೇ ಪಕ್ಷನೂ ಅಷ್ಟೇ ಹೆಣ್ಮಕ್ಳಿಗೆ ಅವಕಾಶ ಕೊಡೋದು ತುಂಬ ಕಷ್ಟನೇ. ನನ್ನ ಜೊತೆ ಬಂದಿರೋರೆಲ್ಲ ಎಲ್ಲೋ ಮನೆ ಸೇರ್ಕೊಂಡಿದ್ದಾರೆ. ಮೂವತ್ತೊಂದು ಜನ ಕೌನ್ಸಿಲರ್ಗಳಲ್ಲಿ ಹೆಣ್ಮಕ್ಳಲ್ಲಿ ನಾನು ಒಬ್ಬಳೇ ಇರೋದು. ಯಾಕಂದರೆ ಅದು ನನ್ನ ಪಕ್ಷ, ನನ್ನ ಪಕ್ಷ ಕೊಟ್ಟಿರೋವಂಥ ಅವಕಾಶ. ಆ ಅವಕಾಶನ ನಾನು ಕರೆಕ್ಟಾಗಿ ಉಪಯೋಗಿಸ್ಕೊತಾ ಇದ್ದೀನಿ. ತಮಗೂ ಅಷ್ಟೇ ಹೇಳ್ತಾ ಇದ್ದೀನಿ, ಹೆಣ್ಮಕ್ಳೆಲ್ಲ ಈ ಅವಕಾಶನ ಉಪಯೋಗಿಸ್ಕೊಳ್ಳಿ, ಮುಂದಿನ ದಿನದಲ್ಲಿ ನಿಮಗೂ ಒಳ್ಳೇದಾಗುತ್ತೆ. ಹೆಣ್ಮಕ್ಳೆಲ್ಲ ಸ್ವಲ್ಪ ಮುಖ್ಯ ವಾಹಿನಿಗೆ ಬರಬೇಕು. ಅಯ್ಯೋ ಅಲ್ಲಿ ಗಂಡಸರು ಕೂತಿದ್ದಾರೆ, ಇಲ್ಲಿ ಹೆಣ್ಮಕ್ಳು ಕೂ- ಅದನ್ನೆಲ್ಲ ಏನು ಯೋಚನೆ ಮಾಡಬೇಡಿ. ನಮ್ಮ ಪಕ್ಷದಲ್ಲಿ ನಮ್ಮ ಅಪ್ಪಾಜಿ ದೇವೇಗೌಡರನ್ನು ಸಭೆಗಳಲ್ಲಿ ಹೆಸರುಗಳು ಹೇಳ್ತಾ ಇದ್ರು ನನ್ನ ಕ್ಷೇತ್ರದಲ್ಲಿ ಕೆಲಸ ಮಾಡೋವಾಗ. ಆ ಹೆಣ್ಮಗಳು, ಆ ರೆಡ್ಡಿ ಹೆಣ್ಮಗಳು ಎಷ್ಟು ದುಡಿತಾ ಇದ್ದಾಳೆ ಅಂತ ಹೇಳ್ತಾ ಇದ್ರು. ಆ ಮಾತನ್ನಂತೂ ಸಾಯೋವರೆಗೂ ಮರೆಯೋಕ್ಕಾಗಲ್ಲ. ಯಾವುದೇ ಪಕ್ಷ ಎಷ್ಟೇ ಆಮಿಷಗಳು ಒಡ್ಡಿದ್ರು, ಎರಡೂ ಪಕ್ಷಗಳ ಆಮಿಷಗಳು ಒಡ್ಡಿದ್ರು, ನಾನು ಯಾವುದಕ್ಕೂ ನಾನು ತಲೆ ಕೆಡಿಸ್ಕೊಂಡಿಲ್ಲ. ನಮ್ಮ ದೇವೇಗೌಡ ಅಪ್ಪಾಜಿಯವರು, ನಮ್ಮ ಕುಮಾರಣ್ಣವರು, ನಮಗೆ ಮುಖ್ಯವಾಗಿ ಈ ಕೃಷ್ಣಣ್ಣವರು, ಅವ್ರು ಹಾಕ್ಕೊಟ್ಟಿರೋ ದಾರಿಯಲ್ಲಿ ನಾನು ಹೋಗ್ತೀನಿ ಮುಂದೆನೂ ಅಂತ ಹೇಳ್ತಾ ನನ್ನ ಎರಡು ಮಾತು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟ ಅಣ್ಣವ್ರಿಗೆ ಹಾಗೂ ನಮ್ಮ ಕಾರ್ಯಕರ್ತರಿಗೆ, ಮುಖಂಡರಿಗೆ ಒಂದು ಸಲ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.